Hi, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತು ಅರುಣು ಬೇಗನೆ ಸ್ವಲ್ಪ ಊರಲ್ಲಿ ಕೆಲಸ ಇದೆ ಜಮೀನು ಹತ್ರ ಅಂತ ಬೇಗನೆ ಊರಿಗೆ ಹೊರಟೋದ್ರು. ಹಾಗಾಗಿ ನಾವು ಆಟೋ ಬುಕ್ ಮಾಡಿಕೊಂಡು ಅಮ್ಮ ಮತ್ತು ನಾನು ಅಪ್ಪು ಎಲ್ಲ ಆಟೋ ಬುಕ್ ಮಾಡಿಕೊಂಡು ಸಿರಿನೂ ಕರ್ಕೊಂಡು ಹೋಗ್ತಿದ್ದೀವಿ. ಎಲ್ಲಿಗೆ ಅಂತ ಹಾಗೆ ವೀಡಿಯೋನ ನೋಡ್ತೀರಿ, ಗೊತ್ತಾಗುತ್ತೆ. ನೋಡಿ, ಈ ರೋಡ್ ನೋಡ್ತಿದ್ರೆ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೊಂದು ಕ್ಲೂ ಸಿಗುತ್ತೆ. ನಾವು ಎಲ್ಲಿಗೆ ಹೋದ್ವಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ ನೀವೇ ಫಸ್ಟು. ಮತ್ತು ಹಾಗೆ ಹೋದ್ವು, ನೋಡ್ತಿದ್ದೀರ ಅಲ್ವ, ನಾವು MCH hospital ಅಂದರೆ ತಾಯಿ ಮಕ್ಕಳ ಆಸ್ಪತ್ರೆಗೆ ಹೋಗ್ತಿದ್ದೀವಿ. ಏನಕ್ಕೆ ಅಂದರೆ ಇವಾಗ ನಮ್ಮ ಸಿರಿಗೆ 2.5 ಮಂತು ಕಂಪ್ಲೀಟ್ ಆಗಿದೆ. ಅವಳಿಗೆ ಮಾಮೂಲಿ ಇಂಜೆಕ್ಷನ್ ಹಾಕ್ಸ್ಬೇಕಿತ್ತು, ಅದಕ್ಕೆ ಹೋಗ್ತಿದ್ದೀವಿ ಇಂಜೆಕ್ಷನ್ ಹಾಕ್ಸೋಕ್ಕೆ ಅಂತ. ನನ್ನ ಮಗಳಂತೂ ಸುಮ್ಮನೆ ಆಟಾಡ್ತಾ ಹಾಗೆ ಮಲಗಿದ್ಲು. ಅದಾದಮೇಲೆ ಮತ್ತೆ ವೆಯ್ಟ್ ಚೆಕ್ ಮಾಡೋಣ ಅಂತ ವೆಯ್ಟ್ ಚೆಕ್ ಮಾಡಿದ್ವಿ. 2.5 ಮಂತ್ಗೆ ಮಕ್ಕಳು ವೆಯ್ಟ್ ಎಷ್ಟಿರ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಇಂಜೆಕ್ಷನ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರುವಾಗ ನನ್ನ ಮಗ ಅಂತೂ ಅಮ್ಮ ಎಲ್ಲಿಗಾದರೂ ಕರ್ಕೊಂಡು ಹೋಗಿ ನನಗೇನಾದ್ರು ಕೊಡಿಸಿ ಅಂತಿದ್ದ. ಪಾಪು ಇಟ್ಕೊಂಡು ಎಲ್ಲಿಗೂ ಕರ್ಕೊಂಡು ಹೋಗಬಾರ್ದು ಅಂತ ಹಾಗೇ ಬರುವಾಗ ಮ್ಯಾಂಗೋಸ್ ಮಾರ್ತಿದ್ರು, ಅದನ್ನೇ ಮ್ಯಾಂಗೋನೇ ತೊಗೊಬಂದು. ನೋಡಿ, ಅವನು ಮನೆಗೆ ಬಂದ ತಕ್ಷಣ ಏನು ತಿಂಡಿನೂ ಮಾಡ್ಕೊಂಡು ಹೋಗಿರಲಿಲ್ಲ. ನಾವು ಹಾಸ್ಪಿಟಲ್ಗೆ ಬಂದು ಮಾಡೋಣ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಅವನು ಬಂದ ತಕ್ಷಣ ತಿಂಡಿನೂ ಮಾಡ್ದೇನೆ ಫಸ್ಟು ಮ್ಯಾಂಗೋನೇ ತಿನ್ನಬೇಕಂತ ಫಸ್ಟ್ ಅಮ್ಮನ ಹತ್ರ ಮ್ಯಾಂಗೋ ಕಟ್ ಮಾಡಿಸ್ಕೊಂಡು ತಿಂತಿದ್ದಾನೆ. ನೋಡಿ ಯಾವ ಥರ ತಿಂತಿದ್ದಾನೆ ಅಂತ. ಮತ್ತು ಅವನದು ಎಲ್ಲ ಆದಮೇಲೆ ನಾವು ಅಮ್ಮ ತಿಂಡಿ ಮಾಡಿಕೊಟ್ರು. ತಿಂಡಿಗೆ ಚಪಾತಿ ಮತ್ತು ವೆಜಿಟೇಬಲ್ದು ಸಿಹಿ ಪಲ್ಯ ಮಾಡಿದರು, ಅದನ್ನ ಎಲ್ಲ ತಿಂದು. ಮತ್ತು ನಮ್ಮ ಅರುಣ್ ಇವತ್ತು ಬೆಳಿಗ್ಗೆ ಊರಿಗೆ ಹೋಗಿದ್ರು ಅಂತ ಅನ್ನಲ್ಲ. ಇವತ್ತು ನಮ್ಮ ಊರಲ್ಲಿ ಅಂದರೆ ಮಳೆ ಇವಾಗೆಲ್ಲ ಸ್ವಲ್ಪ ಕಡಿಮೆನೇ ಆಗಿಬಿಟ್ಟಿದೆ, ಎಲ್ಲ ಬರ್ತಿಲ್ವಲ್ಲ, ಹಾಗಾಗಿ ಟ್ರೈ ಮಾಡಿದರೆ ಇದೆಲ್ಲ ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಹಾಗೆಯೇ ಪಂಪ್ಸೆಟ್ಟಲ್ಲಿ ನೀರನ್ನ ಹಾಯಿಸ್ಕೊಂಡು ಹೊಗೆ ಗಿಡನ ನೆಡ್ತಿದ್ದಾರೆ ಹೊಲ್ದ ಹತ್ರ. ಈ ಬಿಸಿಲಲ್ಲಂತೂ ಹೊಲ್ದ ಒಳಗಡೆ ಕಾಲನ್ನೇ ಇಡೋಕ್ಕಾಗಲ್ಲ. ಬಟ್ ನಮಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ, ಬಟ್ ಅವ್ರು ಹೇಳ್ತಾರಲ್ಲ, ಅದರಿಂದ ಕೇಳ್ಕೊಂಡು ಹೇಳ್ತಿದ್ದೀನಿ. ನೋಡಿ ಯಾವ ಥರ ಗಿಡಗಳನ್ನ ನೆಟ್ಟಿದ್ದಾರೆ ಅಂತ. ಆದರೂ ಹಳ್ಳಿ ಜೀವನ ಒಂಥರ ಚೆಂದ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಕೆಲಸ ಮಾಡ್ತಿದ್ದಾರೆ ಅಂತ. ನಮ್ಮದು ಸ್ವಂತ ಊರು ಬಂದ್ಬಿಟ್ಟು ರಾಯನಹಳ್ಳಿ, ಬಟ್ ನಾವಿರೋದು KR ನಗರದಲ್ಲಿ. ನಿಮ್ಮ ಕಡೆಯೂ ಈ ಥರ ಹೊಗೆ ಸೊಪ್ಪು ಬೆಳೆಯೋರು ಯಾರಾದರೂ ಇದ್ದರೆ ಅಥವಾ ಅಕ್ಕಪಕ್ಕ ಊರು ಯಾವುದಾದ್ರೂ ಇದ್ದರೆ ನಿಮ್ಮ ನಿಮ್ಮ ಊರನ್ನ ನೀವು ಕಮೆಂಟ್ ಮಾಡಿ ಇಲ್ಲಿ.
ಅನ್ನ ಕೊಡುವ ದಾತ ಜೀತ ಜೀತ ಜೀತ.
ಹಾಗೆಯೇ ನಮ್ಮಮ್ಮ ಈ ಹುರುಳಿ ಕಾಳನ್ನ ಕ್ಲೀನ್ ಮಾಡಿದರು. ಹಾಗೆಯೂ ಮತ್ತೆ ಒಂದೊಂದು ಸಾಂಬಾರು ಮಾಡಿದಾಗ ಒಂದೊಂದು ಕಲ್ಲು ಸಿಗ್ತಿತ್ತು. ಅದಕ್ಕೆ ಇದನ್ನ ನೆನೆ ಹಾಕಬೇಕು ಅಂತ ಅಂದ್ಬಿಟ್ಟು ತೇಜು ನೀನೊಂದು ಸಲ ನೋಡು ಅಂತ ಕೊಟ್ಟರು. ಆವಾಗ ನಾನು ಇನ್ನೇನು ಕೆಲಸ ಇಲ್ಲ ಅಂತ ಅಂದ್ಬಿಟ್ಟು ಕುತ್ಕೊಂಡು ಅದನ್ನೇ ಮಾಡ್ತಿದ್ದೆ. ಎಲ್ಲ ಒಂದು ಆದರೂ ಸ್ವಲ್ಪ ಕಲ್ಲೆಲ್ಲ ಸಿಕ್ತು, ಅದೆಲ್ಲ ಇದಾಕಿದೆ. ಹುರುಳಿಕಾಳು ಸೋಸಿದ್ಕೆ ನನಗೆ ತಲೆನೇ ನೋವು ಬಂದ್ಬಿಡ್ತು. ಅದಕ್ಕೆ ತಲೆನೋವು ಬಂತು ಅಂದ್ಬಿಟ್ಟು ನಮ್ಮಮ್ಮಂಗೆ ಹೇಳಿ ಒಂದು ಕಪ್ಪು ಸ್ಟ್ರಾಂಗಾಗಿ ಟೀ ಮಾಡಿಸ್ಕೊಂಡು ಕುಡಿದೆ.
ಈ ಥರ ಪ್ಯೂರ್ ಜೇನುತುಪ್ಪ ಸಿಗಬೇಕಲ್ಲ, ಸಿಗೋದ್ರಲ್ಲೇ ಒಂಥರ ಖುಷಿ, ತಿನ್ನೋದ್ರಲ್ಲಿ ಒಂಥರ ಖುಷಿ. ನೋಡಿ ನಮ್ಮ ಅಣ್ಣ ತಮ್ಮ ಅದನ್ನೇ ಬಿಡ್ತೀರ, ಎಲ್ಲ ತಿಂತಾವ್ರೆ. ಹ್ಞೂ ಹ್ಞೂ
ಮರನಾರ ಬಿಡೋದೆ.
ಹ್ಞೂ
ಹ್ಮ್ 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 ಅಯ್ಯೋ ಉಡ ಬಂದ ಮೇಲೆ ಎಳಿತಾವ.
ಹ್ಞೂ ನೋಡಿ ಸೂಪರ್ ಜೇನುತುಪ್ಪ ಫ್ರೆಂಡ್ಸ್, ಸಖತ್ತಾಗೈತೆ ಫ್ರೆಂಡ್ಸ್. ಸೂಪರ್ ಪ್ಯೂರ್ ಪ್ಯೂರ್ ಜೇನುತುಪ್ಪ, ಪ್ಯೂರ್ ಜೇನುತುಪ್ಪ, ಫ್ರೆಶ್ ಜೇನುತುಪ್ಪ ತಿನ್ನಬೇಕು ಅಂದರೆ ಪುಣ್ಯನೇ ಮಾಡಿರಬೇಕು. ಯಾರ್ಯಾರು ತಿಂದಿದ್ರೆ, ಯಾರ್ಯಾರಿಗೆ ಟೇಸ್ಟ್ ಇದ್ರು ಟೇಸ್ಟ್ ಗೊತ್ತು ಹೇಳಿ.
ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತಿಂದಿರೋರೆಲ್ಲ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾನು ಮನೆಯಲ್ಲೇ ಇರೋದ್ರಿಂದ ನನಗೆ ಯಾವುದೇ ಥರ ಜಾಸ್ತಿ ಕಂಟೆಂಟ್ಗಳು ಸಿಗೋದಿಲ್ಲ.
ನೋಡಿ ಥರ ಜೇನುತುಪ್ಪ ಅನ್ನಿತೈತೆ ಹಂಗೆ.
ಎಲ್ಲಾರು ಹೊರಗಡೆ ಹೋದರೆ ನಾನು ವೀಡಿಯೋ ಮಾಡ್ಕೊಂಡು ಮಾಡ್ತೀನಿ. ಆದ್ದರಿಂದ ನಮ್ಮ ಅರುಣು ವೀಡಿಯೋಸ್ನ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ಅವ್ರು ಏನಾರು ಈ ಥರ ಹೋದಾಗ ಏನಾದರೂ ಅವ್ರಿಗೆ ಕಂಟೆಂಟ್ಗಳು ಸಿಕ್ಕಿದಾಗ ನನಗೆ ವೀಡಿಯೋ ಮಾಡಿ ಕಳಿಸಿ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅರುಣ್ದು ಬರ್ತಡೇಗೆ ನೆನಪಾಗಿ ಸೋಫಾ ತಗೊಳ್ಳೋಣ ಅಂತ ಅಂದ್ಕೊಂಡು, ಬಟ್ ಅವತ್ತು ಆಗಲೇ ಇಲ್ಲ ತಗೊಳ್ಳೋಕೆ ಅಂತ. ಹಾಗಾಗಿ ಅದು 2 ಡೇಸ್ಗೆ ತೊಗೊಂಡ್ವಿ. ಅದು ತೊಗೊಬರ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ನಾನು ಮಲ್ಕೊಬಿಟ್ಟಿದ್ದೆ. ಹಾಗಾಗಿ ಫೋಟೋನೇ ಅಪ್ಲೋಡ್ ಮಾಡಿದ್ದೀನಿ. ಸೋಫಾ ಎಲ್ಲ ತಂದು ಅದಕ್ಕೆ ಪೂಜೆ ಎಲ್ಲ ಮಾಡಿದೆ. ಹಾಗಾಗಿ ಅರುಣು ಸ್ವೀಟ್ ತೊಗೊಬಂದಿದ್ರು ನಂದಿನಿ ಡೈರಿಯಿಂದ. ಅದು ಗೋಡಂಬಿ ಶಕ್ತಿದು ಕಾಜು ಕಟ್ಲೆಟ್ ತಂದಿದ್ದರು, ತುಂಬ ಚೆನ್ನಾಗಿತ್ತು. ಈ ವಿಡಿಯೋನ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಹೋಗಿ ವಾಚ್ ಮಾಡಿ. ಇದಾಗಿತ್ತು ಇವತ್ತಿನ ವ್ಲಾಗ್. Thanks for watching.